ಮೂಡಿ ಗ್ರಾಮ, ಸೊರಬ ತಾಲೂಕು, ಶಿವಮೊಗ್ಗ ಜಿಲ್ಲೆಯ ಚೇತನ್ ಹಿರೇಮಠ್, ತಂದೆ ಮಲ್ಲಯ್ಯ ಹಿರೇಮಠ್ ಇವರು ನಮ್ಮ Cub Cadet Ride On grass ಕಟರ್ನ ಖರೀದಿಸಿದ್ದಾರೆ. ಅವರಿಗೆ ಹೃತ್ಪೂರ್ವಕ ಧನ್ಯವಾದಗಳು. ಇವು ಎಲ್ಲ ಬಗೆಯ ತೋಟಗಾರಿಕಾ ಬೆಳೆಗಳಲ್ಲಿ ಸುಲಭವಾಗಿ ಕಳೆ ಕತ್ತರಿಸಲು ಬಳಸಬಹುದು. ಡ್ರೈವರ್ ಅವಶ್ಯಕತೆಯೇ ಇಲ್ಲ. ಅಂದರೆ ಈ ಟ್ರ್ಯಾಕ್ಟರ್ಗಳಾದರೆ ಡ್ರೈವರ್ಗಳ ಮೇಲೆ ನಾವು ಡಿಪೆಂಡ್ ಆಗಬೇಕು, ಗೇರ್ ಹಾಕಬೇಕು, ಕ್ಲಚ್ ಬಿಡಬೇಕು, ಹಿಂದೆ ಮುಂದೆ ನೋಡಬೇಕು, ಚಲಾಯಿಸಬೇಕು. ಅದಕ್ಕೆ ಕಲ್ಟಿವೇಟರ್ ಆಗಲಿ ರೋಟ್ರಿ ಆಗಲಿ ಹಿಂದ್ಗಡೆ ಇರ್ತದೆ, ಇದಕ್ಕೆ ಮಧ್ಯೆ ಇರ್ತದೆ. ಅಂದರೆ ಗ್ರಾಸ್ ಕಟಿಂಗ್ ಮಿಷನ್ ಎರಡು ಎರಡು ನಾಲ್ಕು ಗಾಲಿಯ ಮಧ್ಯೆ ಇರೋದ್ರಿಂದ ಸೇಫ್ಟಿ ಕೂಡ ಇದೆ. ಹಾಗೂ ಉದ್ದ ಐದು ಅಡಿ ಇರುತ್ತೆ. ಯಾರು ಬೇಕಾದರೂ ಸುಲಭವಾಗಿ ಹೊಡಿಬೋದು. ಜಸ್ಟ್ ಆ ಪೆಡಲನ್ನು ಮುಂದೆ ತುಳಿದ್ರೆ ಮುಂದಕ್ಕೆ ಹೋಗುತ್ತೆ, ಹಿಂದೆ ತುಳಿದ್ರೆ ಹಿಂದೆ ಬರುತ್ತೆ. ಗೇರ್ಲೆಸ್, ಇದು ಹೈಡ್ರೋ ಟ್ರಾನ್ಸ್ಮಿಷನ್ ಆಗಿರೋದ್ರಿಂದ ಸುಲಭವಾಗಿ ಯಾರು ಬೇಕಾದರೂ ಓಡಿಸ್ಬೋದು. ನೋಡಿ, ಈಗ ಪೆಡಲ್ ಇದೆ, ಅವ್ರು ತುಳಿತಾ ಇದ್ದಾರೆ, ಮುಂದಕ್ಕೆ ತುಳಿದ್ರೆ ಮುಂದಕ್ಕೆ ಹೋಗುತ್ತೆ, ಆ ಪೆಡಲನ್ನು ಹಿಂದೆ ತುಳಿದ್ರೆ ಹಿಂದೆ ಬರುತ್ತೆ. ಅಂದರೆ ನೀವು ಗೇರ್ ಹಾಕು, ಕ್ಲಚ್ ಬಿಡು, ಆಮೇಲೆ ಡ್ರೈವಿಂಗ್ ಲೈಸೆನ್ಸ್ ಬೇಕು, ರಿಜಿಸ್ಟ್ರೇಷನ್ ಬೇಕು ಅನ್ನೋಂಗೆ ಇದು ಆಫ್ ರೋಡ್ ವೆಹಿಕಲ್ಲು. ಇದಕ್ಕೆ ಜಿ ಪಿ ಎಸ್ ಬೇಕಾದರೂ ನಾವು ಫಿಟ್ ಮಾಡಿಕೊಡ್ತೇವೆ. ಅಂದರೆ ಟ್ರಾ ಎಲ್ಲಿ ಕಳ್ಳತನ ಆಗೋದಿಲ್ಲ, ಟ್ರ್ಯಾಕ್ ಮಾಡ್ಬೋದು, ಯಾರೂ ಕಳ್ಳತನ ಮಾಡಲಿಕ್ಕೆ ಆಗಲ್ಲ. ಎಷ್ಟೇ ಎತ್ತರದ ಕಳೆ ಇದ್ದರೂ ಹೊಡೆಯುತ್ತೆ ಇದು. ಆರು ಅಡಿ ಐದು ಅಡಿ ಎತ್ತರ ಇದ್ದರೂ ಕಳೆ ಹೊಡೆಯುತ್ತೆ. ಇದಕ್ಕೆ ಡೆಕ್ಕನ್ನು ಕೂಡ ನಾವು ಆಲ್ಟ್ರ್ ಮಾಡಿದ್ದೇವೆ. ನಾಲ್ಕು ಅಡಿ ಅಗಲ ಡೆಕ್ ಕಟಿಂಗ್ ಹೋಗ್ತದೆ. ಈಗ ಮತ್ತೆ ಹೊಸದಾಗಿ ಇದೇ ಡೆಕ್ಕು ಸೈಡ್ಗೆ ಕಳೆ ಹೋಗಿತ್ತಿತ್ತಲ್ಲ, ಈಗ ಅದನ್ನು ಹಿಂದ್ಗಡೆಗೆ ಎರಡೂ ಗಾಲಿಯ ಮಧ್ಯೆ ಕಳೆ ಬರುವಂತೆ ಮಾಡಿದ್ದೇವೆ. ಈಗಾಗಲೇ ಕೊಟ್ಟಿರೋ ಗಾಡಿಯವ್ರಿಗೂ ನಾವು ಅದೇ ಥರ ಆಲ್ಟ್ರೇಷನ್ ಮಾಡಿ ಕೊಡ್ತೇವೆ. ಹಾಗೂ ಈಗ ಹೊಸದಾಗಿ ತೊಗೊಂಡ ಎಲ್ಲ ಗಾಡಿಗಳಿಗೂ ಎರಡೂ ಗಾಲಿಯ ಮಧ್ಯೆ ಬರುತ್ತೆ, ಕಟ್ಟಾದ ಹುಲ್ಲು ಎರಡೂ ಗಾಲಿಯ ಮಧ್ಯೆ ಬರುತ್ತೆ, ಸೈಡಿಗೆ ಬರೋದಿಲ್ಲ. ಮೊದಲಿಗೆ ಕೊಟ್ಟವೆಲ್ಲ ಸ್ವಲ್ಪ ಸೈಡಿಗೆ ಬರ್ತಾಯಿದ್ವು ಅದು. ಆಮೇಲೆ ಸೈಡಿಗೆ ಈ ಥರ ಇರೋ ರಬ್ಬರು ಕೂಡ ಮರದ ಹತ್ತಿರ ಹೋಗ್ತಾ ಇರಲಿಲ್ಲ. ಈಗ ಎರಡೂ ಕಡೆ ಡೆಕ್ಕು ಗಾಲಿಯಿಂದ ಹೊರಗೆ ಅರ್ಧ ಅರ್ಧ ಅಡಿ ಅಗಲ ಇರುತ್ತೆ, ಮರದ ಹತ್ತಿರ ಹೋಗುತ್ತೆ. ಮತ್ತು ಈ ಪ್ಲಾಸ್ಟಿಕ್ ಇರೋದಿಲ್ಲ, ಅದು ಕ್ಲೋಸ್ ಮಾಡಿ ಎರಡು ಕಡೆ ಹಿಂದೆ ಎರಡು ಗಾಲಿ ಮಧ್ಯೆ ಹುಲ್ಲು ಬರುತ್ತೆ. ಆ ಥರ ಈಗ ಬ ಈಗ ಬರೋ ಗಾಡಿಗಳಿಗೆಲ್ಲ ಆ ಥರ ಮಾಡಿಕೊಡ್ತಾ ಇದ್ದೇವೆ. ಆ ಮೊದಲಿಗೆ ಕೊಟ್ಟರಿಗೂ ಕೂಡ ನಾವೆಲ್ಲರಿಗೂ ಆಲ್ಟ್ರೇಷನ್ ಮಾಡಿ ಕೊಡ್ತೇವೆ. ನೋಡಿ, ಇದು ಎಷ್ಟು ಎತ್ತರ ಜಾಲಿ ಗಿಡ ಇದೆ, ಇಂಥ ಜಾಲಿ ಗಿಡಗಳನ್ನು ಕೂಡ ಸುಲಭವಾಗಿ ಕಟ್ ಮಾಡುತ್ತೆ. ಯಾಕಂದರೆ ಇದು ಹೆಚ್ ಪಿ ಇಪ್ಪತ್ತು ಎಚ್ ಪಿ, ಇಪ್ಪತ್ತ್ಮೂರು ಎಚ್ ಪಿ, ಇಪ್ಪತ್ತೆರಡು ಎಚ್ ಪಿ ಕೂಡ ಇದೆ. ಹಾಗಾಗಿ ಐಡ್ಲಿಂಗ್ನಲ್ಲೇ ಕಟ್ ಮಾಡುತ್ತೆ. ಮತ್ತು ನಾವು ಆಕ್ಸಿಲೇಟರ್ ಕೂಡ ಅವಶ್ಯಕತೆಯೇ ಇಲ್ಲ. ಐಡ್ಲಿಂಗಲ್ಲೇ ಕಟ್ ಮಾಡೋದ್ರಿಂದ ನಮಗೆ ಮೈಲೇಜ್ ಬರುತ್ತೆ. ಯಾಕೆ ಮೈಲೇಜ್ ಬರುತ್ತೆ ಅಂದರೆ ನೋಡಿ, ನಾವು ಆಕ್ಸಿಲೇಟರ್ ಜೀರೋಕ್ಕೆ ಇಟ್ಟಿರ್ತೇವೆ, ಹತ್ತು ಲೀಟ್ರಿಗೆ ಆರು ಗಂಟೆ ಹೊಡೆಯುತ್ತೆ. ಹತ್ತು ಲೀಟ್ರಿಗೆ ಆರು ಗಂಟೆ ಹೊಡೆದ್ರೆ ಒಂದು ಗಂಟೆ ಒಂದೂವರೆ ಲೀಟ್ರ್ ಹೋಯಿತು. ಆವಾಗ ನಮಗೆ ಒಂದು ಎಕರೆಗೆ ನಾಲ್ಕು ಲೀಟ್ರಲ್ಲಿ ನಾವು ನಮ್ಮ ಕಳೆ ಹೊಡ್ಕೋಬೋದು. ನಾವೇ ಮನೆಯವ್ರು ಯಾರು ಬೇಕಾದರೂ ಹೊಡ್ಕೋಬೋದು. ಚಿಕ್ಕ ಮಕ್ಕಳು ಹೊಡಿಬೋದು, ವಯಸ್ಸಾದ ಯಜಮಾನರು ಹೊಡಿಬೋದು.
ಆ ಡ್ರೈವಿಂಗ್ ಗೊತ್ತಿಲ್ಲದೆ ಇರೋರು ಹೊಡಿಬೋದು. ನಾವೇ ಕರ್ನಾಟಕದಾದ್ಯಂತ ಉಚಿತವಾಗಿ ಯಾವುದೇ ಜಿಲ್ಲೆಗಾದರೂ ಬಂದು ನಿಮ್ಮ ತೋಟಕ್ಕೆ ಹೊಡೆದು ತೋರಿಸಿ ಡೆಮೋ ಮಾಡಿ ಬರುತ್ತೇವೆ. ಆಸಕ್ತರು ಬೆಂಗಳೂರಿನ ನಮ್ಮ ಶಾಖೆಗೆ ಭೇಟಿ ಕೊಟ್ಟು ನೋಡಿ ಪರಿಶೀಲಿಸಿ ಆರ್ಡರ್ ಮಾಡಿದರೆ ನಿಮ್ಮ ತೋಟಕ್ಕೆ ಬಂದು ಡೆಮೋ ಮಾಡಿ ತೋರಿಸುತ್ತೇವೆ. ಒಂದು ವರ್ಷ ವಾರಂಟಿ ಇರ್ತದೆ ಗೇರ್ ಬಾಕ್ಸು ಮತ್ತು ಇಂಜಿನ್ಗೆ. ಇದು ಪೆಟ್ರೋಲ್ ಇಂಜಿನ್ ಆಗಿರೋದ್ರಿಂದ ನಿಮಗೆ ಹತ್ತು ವರ್ಷ ಹೊಡೆದು ಇದು ರಿಪೇರಿ ಬರೋದಿಲ್ಲ. ನಿಮ್ಮ ಕಾರುಗಳನ್ನು ನೀವು ನೋಡಿರ್ತೀರಲ್ಲ, ಆ ರೀತಿ ಪೆಟ್ರೋಲ್ ಇಂಜಿನ್ನು ಸಾಮಾನ್ಯವಾಗಿ ಸುಲಭವಾಗಿ ರಿಪೇರಿ ಬರೋದಿಲ್ಲ. ಆಮೇಲೆ ಸ್ಟಾರ್ಟಿಂಗ್ ಟ್ರಬಲ್ಲು ಜಾಸ್ತಿ ಇರೋದಿಲ್ಲ. ಅಡಿಕೆ ತೋಟಗಳಲ್ಲಿ ಉಳುಮೆ ಮಾಡುವುದನ್ನು ಬಿಟ್ಟು ಅನೇಕ ರೈತರು ಹದಿನಾರು, ಹದಿನೇಳು, ಹದಿನೆಂಟು ಕ್ವಿಂಟಲ್ವರೆಗೂ ಇಳುವರಿ ತೆಗೆಯುತ್ತಿದ್ದಾರೆ. ತಾವು ಕೂಡ ಜೀರೋ ಕಲ್ಟಿವೇಷನ್ ಮಾಡಿ ಉಳುಮೆ ಮಾಡುವುದನ್ನು ಬಿಟ್ಟು ಅನೇಕ ರೈತರ ತೋಟಗಳಿಗೆ ಭೇಟಿ ಕೊಟ್ಟು ನೀವು ಉಳುಮೆ ಮಾಡುವುದನ್ನು ಬಿಟ್ಟು ಈ ರೀತಿ ಗ್ರಾಸ್ ಕಟರ್ ಮಾಡಿ ಮಲ್ಚಿಂಗ್ ಮಾಡಬಹುದು. ಆಗ ನಮ್ಮ ಇಳುವರಿ ಹೆಚ್ಚಾಗುತ್ತದೆ, ನಮ್ಮ ಭೂಮಿಯಲ್ಲಿ ಎರೆಹುಳುಗಳು, ಸೂಕ್ಷ್ಮಾಣುಜೀವಿಗಳು ಹೆಚ್ಚಾಗುತ್ತವೆ. ಸಣ್ಣ ರೈತರಿಗೆ ಸಣ್ಣ ಯಂತ್ರಗಳು, ದೊಡ್ಡ ರೈತರಿಗೆ ದೊಡ್ಡ ಯಂತ್ರಗಳು. ಹೆಚ್ಚಿನ ಮಾಹಿತಿಗೆ ಕರೆ ಮಾಡಿ ಮಾಹಿತಿ ಪಡೆಯಿರಿ. ಧನ್ಯವಾದಗಳು.